ನಿನ್ನ ಹೆಂಡತಿ ಸೂರ್ಯೋದಯವಾದಾಗ ಆಶ್ರಮದಿಂದ ಹೋದವಳು ಈಗ ಬರುತ್ತಿದ್ದಾಳೆ. ಹೋಗಲಿ, ಈಗಲಾದರೂ ಕೆಲಸ ಕಾರ್ಯಗಳಿಗೆ ನೆರವಾಗುತ್ತಾಳೆ ಎಂದುಕೊಂಡರೆ ಅದೂ ಇಲ್ಲ. ಈಗ ತಾನೇ ಬಂದು ಆಶ್ರಮದ ಮೆಟ್ಟಿಲನ್ನೂ ಹತ್ತದೆ ಮತ್ತೆ ಹೊರಟು ನಿಂತಿದ್ದಾಳೆ.
ನೀವು ವಿಷಯವನ್ನು ತಿಳಿಯದೆ ಮಾತನಾಡುತ್ತಿದ್ದೀರಿ.
ನನಗೆಲ್ಲವೂ ತಿಳಿದಿದೆ ಜಮದಗ್ನಿ. ಸ್ವಲ್ಪವಾದರೂ ಆಶ್ರಮದ ಬಗ್ಗೆ, ಆಶ್ರಮದಲ್ಲಿರುವವರ ಬಗ್ಗೆ ತಿಳುವಳಿಕೆ ಇದೆ ಇವಳಿಗೆ? ನೋಡು ರೇಣುಕೆ, ನಿನಗೆ ಜವಾಬ್ದಾರಿ ಎನ್ನುವುದು ಇದ್ದರೆ ಒಳಗೆ ನಡೆ. ಬೇಕಾದಷ್ಟು ಕೆಲಸಗಳಿವೆ, ಅವುಗಳನ್ನು ಮಾಡಿ ಮುಗಿಸು. ಇನ್ನು ನೀನು ಊರು ಸುತ್ತುವ ಕಾರ್ಯಗಳಿಗೆ ನಾನು ಅವಕಾಶ ಮಾಡಿಕೊಡುವುದಿಲ್ಲ.
ಉಧೋ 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 ರೇಣುಕಾ ಯಲ್ಲಮ್ಮ ಶ್ರೀ ರೇಣುಕಾ ಯಲ್ಲಮ್ಮ.